ನೇರಲಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಪೋಷಣ್ ಮಾಸಾಚರಣಾ ಕಾರ್ಯಕ್ರಮ ಭಾವಪೂರ್ಣವಾಗಿ ನೆರವೇರಿತು. ತರೀಕೆರೆ ತಾಲೂಕಿನ ನೇರಲಕೆರೆ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಪೋಷಣ್ ಮಾಸಾಚರಣಾ ಕಾರ್ಯಕ್ರಮವು ಗ್ರಾಮಸ್ಥರ ಸಕ್ರಿಯ ಸಹಭಾಗಿತ್ವದೊಂದಿಗೆ ವಿಜೃಂಭಣೆಯಿಂದ ನೆರವೇರಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹೇಮಶೇಖರ್ ವಹಿಸಿದ್ದಾರೆ. ಉದ್ಘಾಟನಾ ದೀಪವನ್ನು ವೈದ್ಯಾಧಿಕಾರಿ ಡಾಕ್ಟರ್ ಪವನ್, ಸಿಡಿಪಿಒ ಚರಣ್ ರಾಜ್ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರು ಸೇರಿ ಬೆಳಗಿದ್ರು. ಕಾರ್ಯಕ್ರಮದ ಆರಂಭದಲ್ಲಿ ಅಂಗನವಾಡಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಮಕ್ಕಳು ಪೌಷ್ಟಿಕ ಆಹಾರವೇ ಆರೋಗ್ಯದ ಆಧಾರ ಎಂಬ ಹಾಡುಗಳು ಮತ್ತು ನೃತ್ಯಗಳು ಮೂಲಕ ಪೌಷ್ಟಿಕತೆಯನ್ನ ಸಂದೇಶವನ್ನ ಮನರಂಜನೆಯ ರೀತಿಯಲ್ಲಿ ಸಾರಿದ್ದಾರೆ. ಪ್ರಾಸ್ತಾವಿಕವಾಗಿ ಮಾತನಾಡಿದ ಸಿಡಿಪಿಒ ಚರಣ್ ರಾಜ್ ಅವರು, ಪೋಷಣ್ ಅಭಿಯಾನವು ಭಾರತಾದ್ಯಂತ ಗರ್ಭಿಣಿಯರು, ಶಿಶುಗಳು ಹಾಗೂ ತಾಯಂದಿರ ಆರೋಗ್ಯ ಮತ್ತು ಪೌಷ್ಟಿಕತೆ ಸುಧಾರಿಸಲು ಆರಂಭಗೊಂಡ ರಾಷ್ಟ್ರೀಯ ಚಳುವಳಿಯಾಗಿದೆ ಎಂದು ತಿಳಿಸಿದರು. ಪೌಷ್ಟಿಕಾಂಶ ಕೊರತೆಯಿಂದ ಉಂಟಾಗುವ ಸಮಸ್ಯೆಗಳು ಮಕ್ಕಳ ಬೆಳವಣಿಗೆಯ ಮೇಲೆ ಗಂಭೀರ ಪರಿಣಾಮ ಬೀರುತ್ತವೆ ಎಂದು ಹೇಳಿ, ಅಂಗನವಾಡಿ ಕೇಂದ್ರಗಳ ಮೂಲಕ ಈ ಕುರಿತು ಜಾಗೃತಿ ಮೂಡಿಸುವ ಅಗತ್ಯವನ್ನ ಒತ್ತಿ ಹೇಳಿದ್ದಾರೆ. ಗ್ರಾಮ ಪಂಚಾಯತಿ ಸದಸ್ಯರಾದ ಜಗದೀಶ್ ಅವರು ಸ್ವಚ್ಛತೆ, ಶುದ್ಧ ನೀರಿನ ಬಳಕೆ ಮತ್ತು ಸ್ಥಳೀಯವಾಗಿ ದೊರೆಯುವ ಹಣ್ಣು ತರಕಾರಿಗಳ ಉಪಯೋಗದ ಮಹತ್ವದ ಕುರಿತು ಪ್ರೇರಣಾದಾಯಕವಾಗಿ ಮಾತನಾಡಿದ್ದಾರೆ. ಅಧ್ಯಕ್ಷರಾದ ಹೇಮಶೇಖರ್ ಅವರು ಪೋಷಣ್ ಮಾಸಾಚರಣದ ಅರ್ಥಪೂರ್ಣತೆಯನ್ನ ವಿವರಿಸಿ, ಗರ್ಭಿಣಿಯರ ಸೀಮಂತ ಕಾರ್ಯಕ್ರಮ ಮತ್ತು 6 ತಿಂಗಳು ತುಂಬಿದ ಮಗುವಿಗೆ ನಡೆಯುವ ಅನ್ನಪ್ರಸನ್ನ ವಿಧಿ ಪೋಷಕರಿಗೆ ಸಂತೋಷ ಮಾತ್ರವಲ್ಲ, ಸಮಾಜದಲ್ಲಿ ಆರೋಗ್ಯದ ಪ್ರಾರಂಭದ ಸಂಕೇತವೂ ಆಗಿದೆ ಎಂದು ಹೇಳಿದರು. ಅವರು ಸರ್ಕಾರದ ವಿವಿಧ ಪೌಷ್ಟಿಕತೆ ಯೋಜನೆಗಳನ್ನು ಜನರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು. ವೈದ್ಯಾಧಿಕಾರಿ ಡಾಕ್ಟರ್ ಪವನ್ ಅವರು ಪೌಷ್ಟಿಕಾಂಶಯುತ ಆಹಾರದ ಅಗತ್ಯತೆ, ಸಮತೋಲನ ಆಹಾರದ ತತ್ವಗಳು ಹಾಗೂ ದಿನನಿತ್ಯದ ಆಹಾರದಲ್ಲಿ ತರಕಾರಿಗಳು, ಹಣ್ಣುಗಳು ಮತ್ತು ಪ್ರೋಟೀನ್ನ ಪಾತ್ರದ ಬಗ್ಗೆ ಉಪಯುಕ್ತ ಮಾಹಿತಿಯನ್ನ ನೀಡಿದರು. ಮಕ್ಕಳ ಬೆಳವಣಿಗೆಯ ಹಂತದಲ್ಲಿ ಪೌಷ್ಟಿಕ ಆಹಾರವೇ ಶರೀರದ ಬೆಳವಣಿಗೆಯ ಮೂಲ ಶಕ್ತಿ ಎಂದು ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಹುಣಸಘಟ್ಟ ವಲಯದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು ಹಾಗೂ ಆಶಾ ಕಾರ್ಯಕರ್ತೆಯರು ಉತ್ಸಾಹದಿಂದ ಭಾಗವಹಿಸಿದ್ರು. ಸಮಾರಂಭದ ಅಂತ್ಯದಲ್ಲಿ ನಿವೃತ್ತಿ ಹೊಂದಿದ ಅಂಗನವಾಡಿ ಕಾರ್ಯಕರ್ತೆ ದಾಕ್ಷಣಮ್ಮ, ಸಹಾಯಕಿಯರಾದ ಇಂದ್ರಮ್ಮ ಮತ್ತು ಗೀತಮ್ಮ ಇವರಿಗೆ ಸ್ಮರಣಿಕೆ ನೀಡಿ ಭಾವಪೂರ್ಣ ಬೀಳ್ಕೊಡುಗೆಯನ್ನ ನೀಡಲಾಯಿತು. ಅವರ ಸೇವೆಯನ್ನ ಎಲ್ಲರೂ ಮೆಚ್ಚಿ ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯನ್ನ ಅಂಗನವಾಡಿ ಕಾರ್ಯಕರ್ತೆ ವಿಟಿ ಶೀಲಾ ನೆರವೇರಿಸಿದ್ರೆ, ಕಾರ್ಯಕ್ರಮದ ನಿರೂಪಣೆಯನ್ನ ಅಂಗನವಾಡಿ ಮೇಲ್ವಿಚಾರಕಿ ರೇಖಾ ಅವರು ಸೊಗಸಾಗಿ ನಿರ್ವಹಿಸಿದ್ದಾರೆ. ಗ್ರಾಮದ ಹಿರಿಯರು, ಮಹಿಳಾ ಸಂಘದ ಸದಸ್ಯರು, ಯುವಕ ಯುವತಿಯರು ಮತ್ತು ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ಪೌಷ್ಟಿಕತೆಯ ಮಹತ್ವವನ್ನು ಅರಿತುಕೊಂಡಿದ್ದಾರೆ. Bureau report Pradeep H, NKS TV4, Tarikere.
Market ಇಂದ ತರ್ತಕ್ಕಂಥ ಯಾವುವೂ ಅಲ್ಲ, ಇವೆಲ್ಲವೂ ನಮ್ಮದೇ ಪರಿಸರದಲ್ಲಿ ಬೆಳೀತಕ್ಕಂಥ ಆಹಾರ ಪದಾರ್ಥಗಳು. ನೀವು ಸಾಮಾನ್ಯವಾಗಿ ಕೇಳಿದಿರಿ, ಹಣ್ಣು ಅಂತ ಹೇಳಿದ್ರೆ ಆಪಲ್ ಅಂತ ಹೇಳಿ ಹೇಳ್ತಾರೆ. ಯಾಕೆಂದ್ರೆ ಎ ಫಾರ್ ಮಕ್ಕಳಿಗೆಲ್ಲ ಅದೇ ಆಗ್ಬಿಟ್ಟಿದೆ ಆಪಲ್. ಅವರು ಎ ಫಾರ್ ಆಪಲ್ ಮತ್ತೆ ಈಟ್ ಎವ್ರಿ ಡೇ ನೀವು ಆಪಲ್ ತಗೊಂಡ್ರೆ ಡಾಕ್ಟ್ರಿಂದ ದೂರ ಇರ್ಬೋದು ಅಂತೇಳಿ ಅಲ್ವಾ? ಹಣ್ಣು ಅಂತ ಹೇಳಿದ್ರೆ ಆಪಲ್ ಮಾತ್ರ ಅಲ್ಲ, ಉಚಿತವಾಗಿ ದೊರೆತಕ್ಕಂಥ ಪಪ್ಪಾಯ ಹೆವಿ ತುಂಬಾ ರಿಚ್ ಇರುತ್ತೆ, rich content, iron, vitamin C ಇದೆ. ಆದ್ರೆ ಇದಕ್ಕೆ ಕೆಲವು ಮೂಢನಂಬಿಕೆಗಳನ್ನ ಕೂಡಿಸ್ಬಿಟ್ಟಿದ್ದಾರೆ. ಮೂಢನಂಬಿಕೆಗಳಂದ್ರೆ ಪಪ್ಪಾಯ ತಿನ್ಬಾರ್ದು, ಸೀಬೆಹಣ್ಣು ತಿನ್ಬಾರ್ದು, ಸೀಬೆಹಣ್ಣು ತಿಂದ್ಬಿಟ್ರೆ, ಕಾಯಿ ತಿಂದ್ರೆ ಶೀತ ಆಗುತ್ತೆ, ಕೆಮ್ಮಾಗುತ್ತೆ, ನಮ್ಮ ಮಕ್ಳಿಗೆ ಸೀಬೆಹಣ್ಣೆ ಆಗಲ್ಲ, ರಾಮಫಲ, ಸೀತಾಫಲ ಏನಂತ ಹೇಳಿದ್ರೆ ಯಾವಾಗ ಒಂದು ಕಾಕತಾಳೀಯ, ಯಾವಾಗಲೂ ಒಂದು ಮಗು ತಿಂದ್ಬಿಟ್ಟಿರ್ತದೆ, ಅದು ತಿಂದ ಮೇಲೆ ಅವನಿಗೆ ಕೆಮ್ಮು ಬಂದ್ಬಿಡುತ್ತೆ.
ಹಲೋ. ಫ್ಯಾನ್ ತಕೋ, ಫ್ಯಾನ್. ಫ್ಯಾನಿನ ತಕೊಂಡ್ರೆ ಸುಮ್ಮನೆ ಆಗ್ತದೆ, ಸೆಕೆ ಆಗ್ತದೆ.
ಅವಾಗಿಂದ ಆ ಮಕ್ಳಿಗೆ ಆ ಹಣ್ಣನ್ನೇ ಪರಿಚಯ ಮಾಡೋದಿಲ್ಲ, ನಿಂಬೆಹಣ್ಣನ್ನ ಪರಿಚಯ ಮಾಡೋದು, ಶೀತ, ಸೌತೆಕಾಯಿ ತಿನ್ನಕ್ ಬಿಡಲ್ಲ, ಬೆಣ್ಣೆ, ಮೊಸರು, ಮಜ್ಜಿಗೆ ಯಾವುದು ಸಹ ಒಂದು ಮೂಢನಂಬಿಕೆ ಅಟ್ರಾಕ್ಟ್ ಆಗ್ಬಿಟ್ಟಿದೆ. ಅದಕ್ಕೆ ಸಪೋರ್ಟಿಂಗ್ ಆಗಿ ಈ ಅಡ್ವರ್ಟೈಸ್ಮೆಂಟ್ಗಳು ಹೇಳ್ತನಲ್ಲ, ನೀವು ಆ್ಯಪಲ್ ತಿನ್ನಿ ಡಾಕ್ಟ್ರಿಂದ ದೂರ ಇರಿ ಅಂತ ಹೇಳಿದ್ರೆ ನಾವೆಲ್ಲ ಡಾಕ್ಟರ್ ಹಣ್ಣು ಅಂತ ಹೇಳಿದ್ರೆ ಆ್ಯಪಲ್ ಮಾತ್ರನಾ? ಆ್ಯಪಲ್ಗೆ ಎಷ್ಟು ರೂಪಾಯಿ ಕೆಜಿ? ಅಲ್ಲೋಗಿ ಮಾರ್ಕೆಟ್ಗೆ ಹೋಗಿ ತರಬೇಕು, 200 ರೂಪಾಯಿ, 250 ರೂಪಾಯಿ ಕೆಜಿ ಅಂತ ಹೇಳಿದ್ರೆ ಇವತ್ತು ನಮ್ಮ ಪಾಶ್ಚಾತ್ಯ ಬೇರೆ ದೇಶಗಳ ಒಂದು ಅನುಸರಣೆ, ಆಮೇಲೆ ಈ ಮೀಡಿಯಾ, ಈ ಅಡ್ವರ್ಟೈಸ್ಮೆಂಟಿನ ಅನುಸರಣೆಯಿಂದ ನಾವು ನಮ್ಮ ಆಹಾರವನ್ನ ಬಿಡ್ತಾ ಇದ್ವಿ. ನಮ್ಮ ಆಹಾರ ಪದ್ಧತಿ ಏನಿದೆ, ಪೂರ್ವಜರ ನಮ್ಮ ಅಪ್ಪ ಅಮ್ಮನ ಕಾಲಕ್ಕಿಂತ ಹಿಂದಿಂದ ನಮ್ಮ ಅಜ್ಜ ತಾತನ ಕಾಲದ ಆಹಾರ ಪದ್ಧತಿಗಳನ್ನ ನಾವು ಸಂಪೂರ್ಣವಾಗಿ ಕಡೆಗಣಿಸಿದ್ವಿ. ನಾವು ಯಾವತ್ತಾದ್ರೂ ವರ್ಷಕ್ಕೊಂದ್ಸತಿ, ಒಂದೇ ಒಂದ್ಸತಿ ಹಬ್ಬದಲ್ಲಿ ಮಾತ್ರ ತಿಂತೀವಿ ಕೆಲವನ್ನ, ಕಿಲ್ಸ, ಗಿಣ್ಣ ಅಲ್ವಾ, ಯಾವ್ದನ್ನ ಯಾವ ನಮ್ಮ ಆಹಾರ ಪದ್ಧತಿಯಿಂದ ತೆಗೆದಾಕ್ಬಿಟ್ಟಿದೀವಿ. ಆ ಹಿಂದೆ ಎಲ್ಲ ಹುರುಳಿಕಾಳನ್ನು ಬೇಯಿಸಿ ಮಾಡ್ತಾ ಇದ್ರು ಸ್ವೀಟ್ನೆಲ್ಲ ಅಲ್ವಾ. ಇನ್ನು ನಾವು ಕಾಲೇಜಿಗೆ ಹೋಗಿ, ನಾವು ಹೈಸ್ಕೂಲ್ಗೆ ಹೋಗುವಾಗ ನಮ್ಗೆ ಏನಾದ್ರು ಸ್ನ್ಯಾಕ್ಸ್ ಅಂತ, ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಗೊತ್ತಿದ್ರೆ ನೆಲ್ಲಿಕಾಯಿನ ನಮ್ಮ ಸ್ಕೂಲ್ ಮುಂದೆ ಏನ್ ಮಾಡೋರು ಅಂದ್ರೆ, ಆ ನೆಲ್ಲಿಕಾಯಿನ ಇದನ್ನ ಖಾರದ ಪುಡಿ ಜೊತೆ ನೆನ್ಸ್ಬಿಟ್ಟು ತಂದು ಕೊಡೋರು, ಮಾರೋರು. 10 1 ರೂಪಾಯಿ ಕೊಟ್ರೆ, 5 ರೂಪಾಯಿ ಕೊಟ್ರೆ ಅದನ್ನ ಕೊಡೋರು, ಹೌದಾ ಇಲ್ಲ? ಆಮೇಲೆ ಸೀಬೆಹಣ್ಣು ಕಟ್ ಮಾಡ್ಕೊಡೋರು ನಿಮ್ಮ ಹೈಸ್ಕೂಲ್ ನೆನ್ಸ್ಕೊಳ್ಳಿ. ಆಮೇಲೆ ಹಾಗಲಕಾಯಿ ಅಂತದ್ದು ಹಲಸಿನ ಹಣ್ಣು 5 ರೂಪಾಯಿ ಕೊಟ್ರೆ, 1 ರೂಪಾಯಿ ಕೊಟ್ರೆ ಕಟ್ ಕೊಡೋರು. ಆ ಥರ ಮಾಡಿ ಕೊಡೋರು. ಆಮೇಲೆ ಇದನ್ನ ಕೊಡೋರು, ಬಟಾಣಿ, ಶೇಂಗಾ, ಇವೆಲ್ಲವೂ ಸಹ ಹೇರಳವಾದ ಪ್ರೋಟೀನ್ ಇರ್ತಕ್ಕಂಥದ್ದು. ಇವೆಲ್ಲವೂ ಸಹ ನಾವು ಬಿಟ್ಬಿಟ್ಟಿದೀವಿ. ಇವತ್ತು ನಮ್ಮ ಮಕ್ಳು ಏನ್ ಮಾಡ್ತಾರೆ, ನಾವೇನ್ ಮಾಡ್ತೀವಿ ಅದನ್ನ ಅವ್ರು ಅನುಸರಿಸ್ತಾರೆ. ಸೊ ಇವೆಲ್ಲ ನಮ್ಮ ದೇಶದ, ನಮ್ಮ ಭಾರತದ ಆಹಾರ ಪದ್ಧತಿ ಇಡೀ ವಿಶ್ವಕ್ಕೆ ಮಾದರಿ, ಇಡೀ.